ನನ್ನೆಲ್ಲ ಸ್ನೇಹಿತರಿಗೆ ಈ ವಿಡಿಯೋಗೆ ಸ್ವಾಗತ. ಇವತ್ತು ನಮಗೆಲ್ಲರಿಗೂ ಗೊತ್ತಿದೆ, ದೇಶವೇ ಸಂಭ್ರಮದಲ್ಲಿ ಮುಳುಗಿದೆ. 79ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮ, ಸ್ವಾತಂತ್ರ್ಯೋತ್ಸವ ನಿಮಿತ್ತ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ, ಅದೇ ರೀತಿ ಸಾಧಕರನ್ನು ಗುರುತಿಸಿ ಸನ್ಮಾನ, ಇಂಥ ದೇಶಾದ್ಯಂತ ಎಲ್ಲ ಕಡೆ ಇಂತಹ ಸಂಭ್ರಮ ಸಡಗರಗಳು ನಡೆಯುತ್ತಿರುವಾಗ ನಮ್ಮ ಈ ಬೆಳಪು ಗ್ರಾಮದಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ನಡೆಯುತ್ತಿವೆ, ಎಲ್ಲೆಲ್ಲಿ ಧ್ವಜಾರೋಹಣ ನಡೆಯುತ್ತಿವೆ ಎಂಬುದನ್ನು ನಿಮಗೆ ವಿಡಿಯೋ ಮೂಲಕ ನಾನು ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ಅಂದರೆ ಎಲ್ಲ ಕಡೆ ಕವರ್ ಮಾಡಲಿಕ್ಕೆ ಆಗುವುದಿಲ್ಲ, ಯಾಕೆಂದರೆ 10-20 ಸ್ಥಳಗಳಲ್ಲಿ ಬೆಳಪು ಗ್ರಾಮದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಿರಂತರವಾಗಿ ಬೆಳಿಗ್ಗೆ 6ರಿಂದ 11 ಗಂಟೆಯವರ ತನಕ ಧ್ವಜಾರೋಹಣ ಕಾರ್ಯಕ್ರಮಗಳು ನಡೆಯುತ್ತಾ ಇರುವಾಗ ಎಲ್ಲ ವಿಡಿಯೋಸ್ ನಿಮಗೆ ತೋರಿಸಲಿಕ್ಕೆ ಆಗೋದಿಲ್ಲ. ಅದನ್ನು ತೋರಿಸಲಿಕ್ಕೆ ಸಮಯವೂ ನನ್ನಲ್ಲಿಯೂ ಇಲ್ಲ, ಅದನ್ನು ನೋಡಲು ಸಮಯ ನಿಮ್ಮಲ್ಲಿಯೂ ಇರಲಿಕ್ಕಿಲ್ಲ ಅಂತ ಭಾವಿಸ್ತೇನೆ ಫ್ರೆಂಡ್ಸ್. ಅದಕ್ಕಾಗಿ ಕೆಲವೊಂದು ಅಂದರೆ ನನಗೆ ಎಲ್ಲೆಲ್ಲ ಸಾಧ್ಯವಾಯಿತು ಅಲ್ಲಿಯ ವಿಡಿಯೋಸ್ ನಿಮಗೆ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ನಾನು ಮೊದಲನೇದಾಗಿ ಒಂದು ವಿಡಿಯೋಸ್ ತೋರಿಸ್ತಾ ಇದ್ದೇನೆ. ಇದು ಬೆಳಪು ನ್ಯೂ ಆಟೋ ರಿಕ್ಷಾ ಚಾಲಕ ಮಾಲಕರ ಸಂಘದ ವತಿಯಿಂದ ನಡೆದ ಧ್ವಜಾರೋಹಣ ಕಾರ್ಯಕ್ರಮದ ದೃಶ್ಯಗಳು. ಅದೇ ರೀತಿ ಇಲ್ಲಿ ಕೆಲವೊಂದು ಸಂದೇಶ ಭಾಷಣಗಳಿವೆ, ಸಾಧಕರನ್ನು ಗುರುತಿಸಿ ಸನ್ಮಾನ ಮಾಡಿದ ಕೆಲವೊಂದು ಸನ್ಮಾನಗಳಿವೆ. ಇವೆಲ್ಲವನ್ನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೇನೆ.
Sindhu Gujarat Maratha Dravida Utkal Vanga Vindhya Himachal Yamuna Ganga Ujjwala ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ ಗಾಯೆ ತವ ಜಯ ಗಾಥ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ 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 ಹೇ.
ಸಂಭ್ರಮ ಆಚರಣೆಗಳು ವಿಶಿಷ್ಟ ರೀತಿಯಲ್ಲಿ ನಡೀತಾ ಇದೆ. ಆದರೂ ಪ್ರತಿ ವರ್ಷ ಕೂಡ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರು ಕರೆದಾಗ ತಕ್ಷಣ ಬಂದೇ ಬರ್ತೇನೆ ಹೇಳುವಂತ ಮಾತು ಹೇಳುವಂತ ವ್ಯಕ್ತಿ ಅಧ್ಯಕ್ಷರು. ಅವರಿಗೆ ಈ ಸಂದರ್ಭದಲ್ಲಿ ಆಟೋ ರಿಕ್ಷಾ ಚಾಲಕರ ಮಾಲಕ ಅಧ್ಯಕ್ಷರವರಿಗೆ ಸರ್ವ ಸದಸ್ಯರ ಪರವಾಗಿ ತಮಗೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮತ್ತೊಂದಾಗಿರುವಂತಹ ಆಟೋ ರಿಕ್ಷಾ ಚಾಲಕ ಮಾಲಕ ಅಧ್ಯಕ್ಷ ಆಗಿರುವಂತಹ ಮೋನು ಭಾಯ್ ತಮ್ಮ ಕೂಡ ಈ ಸಂದರ್ಭದಲ್ಲಿ ಪ್ರೀತಿಯ ಆದರಣೀಯ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮತ್ತೊಬ್ಬರಾಗಿರುವಂತಹ ಈ ಭಾಗದ ನಮ್ಮ ಆತ್ಮೀಯರಾಗಿರುವಂತಹ ಒಂದು ಸಮಾಜ ಕೆಲಸಗಳು ಮಾಡಿಕೊಂಡು ಬರುತ್ತಿರುವ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷರಾಗಿರುವಂತಹ ಶಾನಸ್ ಭಾಯ್ ತಮ್ಮ ಕೂಡ ಈ ಸಂದರ್ಭದಲ್ಲಿ ಪ್ರೀತಿಯ ಆದರಣೀಯ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮತ್ತೊಬ್ಬರಾಗಿರುವಂತಹ ಈ ಭಾಗದ ಅಲ್ಪಸಂಖ್ಯಾತರೊಟ್ಟಿಗೆ ಪ್ರತಿಯೊಂದು ಸಮಾಜದೊಟ್ಟಿಗೆ ಸಮಾಜ ಕೆಲಸಗಳು ಮಾಡಿಕೊಂಡು ಬರುತ್ತಿರುವಂತಹ ಜೈರ್ ಭಾಯ್ ತಮ್ಮ ಕೂಡ ಈ ಸಂದರ್ಭದಲ್ಲಿ ಪ್ರೀತಿಯ ಆದರಣೀಯ ಸ್ವಾಗತ ಬಯಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈ ಭಾಗದ ಸಲಾಫಿ ಮಸೀದಿಯ ಅಧ್ಯಕ್ಷರಾಗಿರುವಂತಹ ಅಲ್ತಾಫ್ ಭಾಯ್ ತಮ್ಮ ಕೂಡ ಈ ಸಂದರ್ಭದಲ್ಲಿ ಪ್ರೀತಿ ಆದರಣೀಯ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಬಂದಂತ ಅತಿಥಿಗಳಿಗೆ ಪುಷ್ಪವನ್ನು ಕೊಟ್ಟು ಸ್ವಾಗತಿಸುವ ಕಾರ್ಯಕ್ರಮ ನಮ್ಮ ಪ್ರೀತಿ ಅಧ್ಯಕ್ಷರಿಗೆ ಈ ಸಂದರ್ಭದಲ್ಲಿ ಈ ಆಟೋ ರಿಕ್ಷಾ ಚಾಲಕ ಮಾಲಕರ ಪ್ರಮುಖರಾಗಿರುವಂತಹ ರಶೀದ್ ಅವರು ಪುಷ್ಪ ಕೊಟ್ಟು ಸ್ವಾಗತಿಸಬೇಕು ಕೇಳಿಕೊಳ್ತಾ ಈ ಸಂದರ್ಭದಲ್ಲಿ. ಅದೇ ರೀತಿ ಮತ್ತೊಂದು ಆಗಮಿಸಿಕೊಂಡಿರುವಂತಹ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ಶಾನಸ್ ಭಾಯ್ ಅವರಿಗೆ ಲೇಖತ್ ಅವರು ಆಗಮಿಸಿಕೊಂಡಿರುವಂತಹ ಜೈದ್ ಭಾಯ್ ಅವರಿಗೆ ಈ ಸಂದರ್ಭದಲ್ಲಿ ಶಫಿ ಅವರು ಪುಷ್ಪವನ್ನು ಸ್ವಾಗತಿಸಬೇಕು ಕೇಳಿಕೊಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಆಟೋ ರಿಕ್ಷಾ ಅಧ್ಯಕ್ಷರಾಗಿರುವಂತಹ ಮೋಹನ್ ಭಾಯ್ ಅವರಿಗೆ ಈ ಸಂದರ್ಭದಲ್ಲಿ ಅಯ್ಯಾಜ್ ಅವರು ಪುಷ್ಪವನ್ನು ಕೊಟ್ಟು ಸ್ವಾಗತಿಸಬೇಕು ಕೇಳಿಕೊಳ್ತಾರೆ. ಅಯ್ಯಾಜ್. ಅದೇ ರೀತಿಯಲ್ಲಿ ಮತ್ತೊಂದು ಅತಿಥಿ ಆಗಮಿಸಿಕೊಂಡಿರುವ ಅಲ್ತಾಫ್ ಅವರು ಈ ಸಂದರ್ಭದಲ್ಲಿ ಮುನ್ನಾ ಅವರು ಪುಷ್ಪವನ್ನು ಕೊಟ್ಟು ಸ್ವಾಗತಿಸಿಕೊಳ್ಬೇಕು. ಅದೇ ರೀತಿಯಲ್ಲಿ ಬಂದಿರುವಂತಹ ಎಲ್ಲರಿಗೂ ಕೂಡ ಪ್ರೀತಿ ಆದರಣೀಯ ಸ್ವಾಗತವನ್ನು ಬಯಸಿ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡುವಂತ ತಮ್ಮಲ್ಲಿ ಕೇಳಿಕೊಳ್ತೇನೆ. ನಮ್ಮ ಪ್ರೀತಿ ಅಧ್ಯಕ್ಷ ಆಗಿರುವಂತಹ ಡಾಕ್ಟರ್ ದೀಪಕ್ ಶೆಟ್ಟಿ ಅವರು ಈ ಸಂದರ್ಭದಲ್ಲಿ.
ನಮ್ಮ ಬೆಳಪು ಆಟೋ ರಿಕ್ಷಾ ನಿಲ್ದಾಣದ ಈ ಒಂದು ಅವರ ಮಾಲಕರು ಮತ್ತು ಡ್ರೈವರ್ಗಳು ಸೇರಿ ನಮ್ಮೆಲ್ಲ ಗ್ರಾಮಸ್ಥರುಗಳನ್ನು ಸೇರಿಸಿಕೊಂಡು ಆ ಆಟೋ ರಿಕ್ಷಾ ಯೂನಿಯನ್ ಮುಖಾಂತರ ನಮ್ಮ 79ನೇ ಸ್ವಾತಂತ್ರ್ಯೋತ್ಸವವನ್ನು ಬಹಳ ಸಂತೋಷದಿಂದ, ಸಡಗರದಿಂದ ಈ ದಿನ ತಾವು ಧ್ವಜಾರೋಹಣವನ್ನು ಮಾಡಿ ನಮ್ಮ ದೇಶಕ್ಕೆ ಗೌರವವನ್ನು ಸಲ್ಲಿಸುವಂತ ಕಾರ್ಯವನ್ನು ನಾವೆಲ್ಲರೂ ಮಾಡಿದ್ದೇವೆ. ಈ ವೇದಿಕೆಯಲ್ಲಿರುವಂತ ಈ ನಮ್ಮ ಆಟೋ ರಿಕ್ಷಾ ಯೂನಿಯನ್ ಅಧ್ಯಕ್ಷರು ನಮ್ಮ ಆತ್ಮೀಯರಾದಂತಹ ಮೋಹನ್ ಅವರೇ, ಸಮಾಜ ಸೇವಕರ ಆತ್ಮೀಯರಾದ ಜೈರಾಮದವರೇ, ನಮ್ಮ ಪೋಸ್ಟ್ ಅಧ್ಯಕ್ಷರು ತಮ್ಮ ಸಮಾಜ ಸೇವೆಯನ್ನು ಮಾಡ್ತಾ ಇರುವಂತಹ ಶಾನಾವದವರೇ, ನಮ್ಮ ಅಲ್ತಾಫ್ ಬಾಯ್ ಅವರೇ, ಹಾಗೂ ನಮ್ಮ ಪಂಚಾಯತ್ ಸದಸ್ಯರಾದ ನಬೀ ಅವರೇ, ಹಾಗೂ ಎಲ್ಲ ನಮ್ಮ ಅಂಗನವಾಡಿಯ ಟೀಚರ್ಗಳೇ ಮತ್ತು ಎಲ್ಲ ರಿಕ್ಷಾದ ಎಲ್ಲ ನಮ್ಮ ಯೂನಿಯನ್ನ ಸದಸ್ಯರೇ ಹಾಗೂ ಎಲ್ಲ ಗ್ರಾಮಸ್ಥರೇ, ನಾವು ಸ್ವಾತಂತ್ರ್ಯವನ್ನು ಯಾವ ರೀತಿ ಪಡ್ಕೊಂಡಿದ್ದೇವೆ ಅಂತ ನಮಗೆಲ್ಲ ಗೊತ್ತಿದೆ. ನಾವೀಗ ಧ್ವಜಾರೋಹಣ ಮಾಡಿ ಸ್ವಾತಂತ್ರ್ಯೋತ್ಸವವನ್ನು ಮಾಡ್ತಾ ಇದ್ದೀವಿ. ಈ ದೇಶ ಅಖಂಡತೆಯಲ್ಲಿ ಏಕತೆಯನ್ನು ಕಂಡ ರಾಷ್ಟ್ರ. ಈ ದೇಶ ವಿವಿಧ ಬದುಕುವಂತ ಅವಕಾಶ ಇರುವಂತ ಒಂದು ರಾಷ್ಟ್ರ ಇದ್ರೆ ಅದು ಭಾರತ. ಇದಕ್ಕಾಗಿ ನಮ್ಮ ಈ ಹಿರಿಯರು ಬಹಳ ತ್ಯಾಗ ಮಾಡಿದ್ದಾರೆ, ಕೆಲವರು ಬಲಿದಾನ ಮಾಡಿದ್ದಾರೆ, ಕೆಲವರು ಈ ಒಂದು ಸ್ವಾತಂತ್ರ್ಯವನ್ನು ಒದಗಿಸಿಕೊಳ್ಳೋಕ್ಕೋಸ್ಕರ ಬಹಳ ಹಿಂಸೆಯನ್ನು ಅನುಭವಿಸಿದ್ದಾರೆ. ನಮ್ಮ ಹಿರಿಯರೆಲ್ಲ ಅವ ಯಾವ ಜಾತಿ ಅಂತ ನೋಡಿಲ್ಲ, ಯಾವ ಧರ್ಮ ಅಂತ ನೋಡಿಲ್ಲ. ನಮ್ಮ ಭಾರತ ನಮ್ಮ ದೇಶದಿಂದ ಬ್ರಿಟಿಷರನ್ನು ತೊಲಗಿಸಬೇಕು ಎಂಬ ಉದ್ದೇಶದಿಂದ ಎಲ್ಲರೂ ಸೇರಿ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ಒದಗಿಸಿಕೊಟ್ಟು ಇವತ್ತು 79 ವರ್ಷ ಬಿಟ್ಟು ಆ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಹುತಾತ್ಮರಾದವರಿಗೆ ನಾವೆಲ್ಲ ಗೌರವ ಸಲ್ಲಿಸಿ ರಾಷ್ಟ್ರಧ್ವಜವನ್ನು ಧ್ವಜಾರೋಹಣ ಮಾಡುವಂತ ಈ ಕಾರ್ಯಕ್ರಮ ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ನಾವು ಭಾರತದಲ್ಲಿ ಹುಟ್ಟಿ ಈ ದೇಶದ ಪ್ರಜೆಗಳಾಗಿ ಈ ದೇಶದಲ್ಲಿ ಇದ್ದೇವೆ ಎಂಬುದು ನಮ್ಗೆ ಹೆಮ್ಮೆ. ಆದ್ರಿಂದ ನಾವೆಲ್ಲ ನಮ್ಮ ನಮ್ಮ ಕಾರ್ಯಕ್ಷೇತ್ರದಲ್ಲಿ ಏನಾದರೂ ಈ ದೇಶಕ್ಕಾಗಿ ಕೊಡುಗೆಯನ್ನು ನೀಡುವಂತ ನಮ್ಗೆಲ್ಲ ಕರ್ತವ್ಯ. ಇಡೀ ರಿಕ್ಷಾ ನಿಲ್ದಾಣದ ಈ ಒಂದು ಯೂನಿಯನ್ ಅವರು ಬೆಳಪಲ್ಲಿ ಬಹಳ ಸುಂದರವಾದಂತಹ ನಿಲ್ದಾಣ ಬೇಕು ಅಂತ ನೀವು ಅಪೇಕ್ಷೆ ಇಟ್ಟಾಗ ನಾವು ತಕ್ಷಣ ಒಂದು ಸುಂದರವಾದಂತ ಆಟೋ ನಿಲ್ದಾಣವನ್ನು ನಿಮ್ಗೆ ರಚನೆ ಮಾಡಿ ಕೊಟ್ಟಿದ್ದೇವೆ. ಇಲ್ಲಿ ನೀವೆಲ್ಲ ಉತ್ತಮ ರೀತಿಯಲ್ಲಿ ಸಹೋದರತ್ವದಿಂದ ಈ ನಿಲ್ದಾಣದಲ್ಲಿ ನೀವು ಒಂದು ಎಲ್ಲರೂ ಒಗ್ಗಟ್ಟಾಗಿ ನಾವೆಲ್ಲ ಒಂದೇ ಎಂಬ ಭಾವನೆಯಡಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿಗೆ ಅವಕಾಶ ಕೊಡದೆ ನೀವಿಲ್ಲಿ ರಿಕ್ಷಾ ನಿಲ್ದಾಣದಲ್ಲಿ ಕಾರ್ಯನಿರ್ವಹಿಸಬೇಕು. ನಿಮಗೆ ಇನ್ನಷ್ಟು ಕೆಲವು ಯೋಜನೆಗಳನ್ನು ಮುಂದಿನ ದಿನಗಳಲ್ಲಿ ಹಾಕಿಕೊಡುವಂತ ಕಾರ್ಯಕ್ರಮವನ್ನು ನಾನು ಮಾಡಿಸಿಕೊಡ್ತೇನೆ. ನಿಮಗೆ ಏನೆಲ್ಲ ಬೇಕಾ, ರಿಕ್ಷಾ ನಿಲ್ದಾಣಕ್ಕೆ ಅವಕಾಶ ಬೇಕಾ, ಅದನ್ನೆಲ್ಲ ಮಾಡಿಸಿ. ಶೌಚಾಲಯವನ್ನು ಕೂಡ ಈಗಾಗಲೇ ಮಾಡಿದ್ದೇವೆ, ಅದನ್ನು ನಿಮಗೆ ಹಸ್ತಾಂತರ ನಾವು ಮಾಡ್ತೇವೆ. ಎಲ್ರಿಗೂ ನಮ್ಮ ರಿಕ್ಷಾ ನಿಲ್ದಾಣದವರಿಗೆ ಒಳ್ಳೆಯ ಒಂದು ಮಾದರಿ ಸ್ವಚ್ಛತೆಯನ್ನು ಬಹಳ ಸುಂದರವಾಗಿ ಇಟ್ಕೊಂಡಿದ್ದೀರಿ. ಇದೇ ರೀತಿ ಸ್ವಚ್ಛತೆಯಿಂದ ಇರಬೇಕು. ನಮ್ಮ ಗ್ರಾಮ ಅದು ನಿಮ್ಗೆಲ್ಲ ಗೊತ್ತಿದೆ. ಬೆಳಪು ಅಂತ ಹೇಳಿದ್ರೆ ಇಡೀ ದೇಶಕ್ಕೆ, ರಾಜ್ಯಕ್ಕೆ ಮಾದರಿಯಾದಂತಹ ಒಂದು ಗ್ರಾಮ. ಅಭಿವೃದ್ಧಿಯಲ್ಲಿ ತನ್ನದೇ ಆದಂತಹ ಶೈಲಿಯಲ್ಲಿ ಅಭಿವೃದ್ಧಿಯನ್ನು ಕೂಡ ಹೊಂದಿದೆ. ಯಾವತ್ತೂ ಕೂಡ ನಾವು ಅಭಿವೃದ್ಧಿಯಲ್ಲಿ ಯಾರೊಂದಿಗೂ ಕೂಡ ರಾಜಿ ಮಾಡಿಕೊಂಡಿಲ್ಲ. ನಾವು ಶಿಕ್ಷಣ, ಕೈಗಾರಿಕೆ, ಪ್ರವಾಸೋದ್ಯಮಕ್ಕೆ ಒತ್ತು ನೀಡಿ ಈ ಗ್ರಾಮವನ್ನು ಅಭಿವೃದ್ಧಿಪಡಿಸಿದ್ದೇವೆ. UKGಯಿಂದ PGವರೆಗೆ ವಿದ್ಯಾಸಂಸ್ಥೆಗಳನ್ನು ಮಾಡ್ತೇವೆ ಎಂಬ ಒಂದು ವಾಗ್ದಾನವನ್ನು ನಿಮಗೆ ಕೊಟ್ಟಿದ್ದೆವು. ಈಗಾಗಲೇ ನಮ್ಮ ಶಾಲೆಯಲ್ಲಿ KG ಪ್ರಾರಂಭ ಆಗಿದೆ. ನಾವೇ ಎಲ್ಲ ನಮ್ಮ ಮಿತ್ರರೆಲ್ಲ ಸೇರಿ, ಶಾನವಾಜ್, ಚಂದ್ರಹಾಸ, ಅನೇಕ ಮುಸ್ತಕ್ ಸಾಹೇಬರು, ಎಲ್ಲ ದಾನಿಗಳು ಸೇರಿ ಅಲ್ಲಿ UKG ಪ್ರಾರಂಭ ಮಾಡಿದ್ದೇವೆ. ಎಲ್ಲ ನಾವೇ ಸಂಬಳ ಕೂಡ ಕೊಡ್ತೇವೆ. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆ ಬಂದಾಗಬಾರ್ದು. ಸರ್ಕಾರಿ ಶಾಲೆಯಲ್ಲಿ ಉತ್ತಮವಾದಂತಹ ಶಿಕ್ಷಣ ಕೊಡಬೇಕು, ಮಕ್ಕಳಿಗೆ ಆಂಗ್ಲ ಮಾಧ್ಯಮ ಶಿಕ್ಷಣ ದೊರಕಬೇಕು ಅಂತ ನಾವು ಪ್ರಾರಂಭ ಮಾಡಿದ್ದೇವೆ. ಒಳ್ಳೆಯ ವಿದ್ಯಾರ್ಥಿಗಳಿದ್ದಾರೆ. ಮುಂದೆ 1ನೇ ತರಗತಿಯಿಂದಲೇ ಆಂಗ್ಲ ಮಾಧ್ಯಮ ಪ್ರಾರಂಭ ಆಗ್ತದೆ 10ನೇ ತರಗತಿವರೆಗೆ. ನಮ್ಮ ಡಿಪ್ಲೊಮೊ ಬೆಳಪು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಪ್ರಾರಂಭ ಆಗಿದೆ. ಅದರ ಬದಿಯಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆ ಪ್ರಾರಂಭ ಆಗ್ತದೆ. ಅದರ ಬದಿಯಲ್ಲಿ ನಮ್ಮ ಎಲ್ಲ PG ಸೆಂಟರ್ಗಳು, ಸಂಶೋಧನಾ ಕೇಂದ್ರ ನೀವೆಲ್ಲ ನೋಡಿದ್ದೀರಿ. 9 ಕಟ್ಟಡ, ಬಹಳ ಸುಂದರವಾದ ಕಟ್ಟಡಗಳು ನಿರ್ಮಾಣ ಆಗಿದೆ. ಈಗ ಸ್ವಲ್ಪ ಆರ್ಥಿಕ ಅಡಚಣೆಯಿಂದ ಕಾರ್ಯ ಸ್ವಲ್ಪ ನಿಧಾನಗತಿಯಿಂದ ನಡೀತಾ ಇದೆ. ಸರ್ಕಾರ ಈಗ ಬಜೆಟ್ ಅಲ್ಲಿ ಅನುದಾನ ಘೋಷಣೆ ಮಾಡಿದೆ, ಅದು ಕೂಡ ಬಾರಿ ಬೇಗ ಪ್ರಾರಂಭ ಆಗ್ತದೆ. ಆದ್ದರಿಂದ ಇಲ್ಲಿಯ ಮಕ್ಕಳಿಗೆ ಯಾವುದೇ ರೀತಿಯ ಆರ್ಥಿಕ ಅಡಚಣೆ ಆಗದ ರೀತಿಯಲ್ಲಿ ಬಡವರಿಗೂ ಉನ್ನತ ಶಿಕ್ಷಣ ಸಿಗಬೇಕು ಎಂಬ ದೃಷ್ಟಿಯಿಂದ ಈ ಶಿಕ್ಷಣ ಕೇಂದ್ರಗಳನ್ನು ನಾವು ಸ್ಥಾಪನೆ ಮಾಡಿದ್ದೇವೆ. ಇದು ದಕ್ಷಿಣ ಭಾರತದಲ್ಲಿ ಯಾವ ಊರಲ್ಲಿ ಕೂಡ ಗ್ರಾಮದಲ್ಲಿ, ಒಂದು ಗ್ರಾಮದಲ್ಲಿ ಇಂತಹ ಯೋಜನೆಗಳು ಬಂದದ್ದಿಲ್ಲ. ನಮ್ಮಲ್ಲಿ ಕೈಗಾರಿಕೆಯನ್ನು ತರಿಸಿದ್ದೇವೆ. 36 ಕೈಗಾರಿಕೆ ಬರ್ತಾ ಇದೆ. ಆ ಕೈಗಾರಿಕೆಯಿಂದ ರಿಕ್ಷಾದವರಿಗೆ ಆಗಲಿ ಎಲ್ಲ ಒಳ್ಳೆಯ ಅವಕಾಶ. ಅಲ್ಲಿ ಬೇರೆ ಬೇರೆ ಊರಿಂದ ಬರ್ತಾರೆ. ನಮ್ಗೆ ಗ್ರಾಮಕ್ಕೊಂದು ಉದ್ಯೋಗ ಕೊಡಬೇಕು ಅಂತ ಹೇಳಿದ್ದೇವೆ. ನಮ್ಮ ಕಾಲೇಜ್ ಆದಾಗ ಇಡೀ ಬೇರೆ ಬೇರೆ ದೇಶದವರು ಈ ನಮ್ಮ ಊರಿಗೆ ಬೆಳಪುಗೆ ಬಂದು ಸಂಶೋಧನೆ ಮಾಡುವಂತ ಅವಕಾಶ ಆಗ್ತದೆ. ಆಗ ಅತಿ ಹೆಚ್ಚು ಲಾಭ ಆಗುದು ರಿಕ್ಷಾದವರಿಗೆ. ನಾವೆಲ್ಲ ಅವರನ್ನು ಕರ್ಕೊಂಡು ಹೋಗುದು ಬರುವುದು ಎಲ್ಲ ಕೂಡ ರಿಕ್ಷಾದಲ್ಲೇ ಮಾಡ್ಬೇಕು. ರೈಲ್ವೆ ಸ್ಟೇಷನ್ ಮೊನ್ನೆ ಗೋವಾ ರೈಲು ನಿಲುಗಡೆ ಆಗಿದೆ. ಈಗ ಬೊಂಬಾಯಿಯ ಮತ್ಸ್ಯಗಂಧ ಮತ್ತು ಬೆಂಗಳೂರಿನ ರೈಲು ನಿಲುಗಡೆ ಆಗುವಂತ ಪ್ರಯತ್ನದಲ್ಲಿ ಇದ್ದೇವೆ. ಆದಷ್ಟು ಶೀಘ್ರ ಆ ರೈಲು ಕೂಡ ಬೆಳಪು ನಿಲ್ದಾಣದಲ್ಲಿ ನಿಲುಗಡೆ ಆಗ್ತದೆ ಎಂಬ ವಿಚಾರವನ್ನು ಕೂಡ ನಿಮ್ಗೆ ಹೇಳ್ತಾ, ನಾಳೆ ಅಲ್ಲಿ ಆ ರಸ್ತೆಗೆ ಕಾಂಕ್ರೀಟೀಕರಣ ಸುಮಾರು 40 ಲಕ್ಷ ವೆಚ್ಚದಲ್ಲಿ ಆ ಎಲ್ಲ ಉದ್ದ ನಮ್ಮ ರೈಲ್ವೆ ನಿಲ್ದಾಣದವರೆಗೆ ರಸ್ತೆಯನ್ನು ಕಾಂಕ್ರೀಟೀಕರಣಗೊಳಿಸಲಿಕ್ಕೆ ಶಂಕುಸ್ಥಾಪನೆ ನಡೀಲಿಕ್ಕಿದೆ. ನಿಮ್ಗೆ ಎಲ್ಲ ರೀತಿಯಲ್ಲಿ ಕೂಡ ನಮ್ಮಲ್ಲಿ ಬೆಳಪು ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ, ಎಲ್ಲ ಒಳ ಒಳ ರಸ್ತೆಗಳ ಅಭಿವೃದ್ಧಿ, ಇನ್ನು ಯಾವುದು ಬಾಕಿ ಇದೆ ಅದನ್ನು ಕೂಡ ಅಭಿವೃದ್ಧಿ ಮಾಡಬೇಕು ಅಂತ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ನಮಗೆ ಇಲ್ಲಿ ಒಂದು ಶುದ್ಧೀಕರಣ, ಕುಡಿಯುವ ನೀರಿನ ವ್ಯವಸ್ಥೆ ನೀವು ರಿಕ್ಷಾದವರು ಹೇಳಿದ್ದೀರಿ, ಅದನ್ನು ಕೂಡ ಆದಷ್ಟು ಶೀಘ್ರ ನಾನು ಹೇಳಿದ್ದೀನಿ, ಅದು ದೊಡ್ಡ ಮಟ್ಟದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು. ಸ್ಟೀಲ್ನ ಇದರಲ್ಲಿ ಸಣ್ಣದು ಕುಡಿಯುವ ನೀರಿದ್ದು ಆಗಬಾರ್ದು ಅಂತ. ಅದಕ್ಕೆ ತಂಪಾದ ಮತ್ತು ಬಿಸಿ ನೀರು ಎರಡೂ ನೀರು ಬರುವ ರೀತಿಯಲ್ಲಿ ಆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ದಾನಿಗಳ ಸಹಕಾರದಿಂದ ನಿಮಗೆ ಮಾಡಿಸುವಂತ ಕೆಲಸವನ್ನು ಮಾಡ್ತೇವೆ. ಕ್ರೀಡಾಂಗಣ ಬರ್ತದೆ, ಈಗಾಗಲೇ 16 ಎಕರೆ ಜಾಗವನ್ನು ಜಿಲ್ಲಾಧಿಕಾರಿಯವರು ತಮ್ಮ ಕ್ರೀಡಾಂಗಣಕ್ಕೆ ಮೀಸಲಿಟ್ಟಿದ್ದಾರೆ. ನಮ್ಮ ಪಾಲಿಟೆಕ್ನಿಕ್ ಕಾಲೇಜಿನ ಪಕ್ಕ ಅಲ್ಲಿ 16 ಎಕರೆ ಜಾಗವನ್ನು ಮೀಸಲಿಟ್ಟಿದ್ದೇವೆ. ನಾವು ಅದರ ಬೆನ್ನ ಹಿಡಿತಾ ಇದ್ದೇವೆ. ಆದಷ್ಟು ಶೀಘ್ರ ಆ ಕ್ರೀಡಾಂಗಣ ನಮ್ಮ ಕ್ರಿಕೆಟ್ ಬೋರ್ಡಿನವರು ಮಾಡಿದರೆ IPL ಮಾದರಿಯಲ್ಲಿ ನಮ್ಮಲ್ಲಿ ಆಡುವಂತ ಎಲ್ಲ ದೇಶದ ಒಳ್ಳೆ ಒಳ್ಳೆ ಕ್ರಿಕೆಟ್ ಪಟುಗಳು ನಮ್ಮ ಬೆಳಪಿಗೆ ಬರುವಂತ ಅವಕಾಶ. ಇಲ್ಲಿ ನಾವು ಅವರನ್ನು ನೋಡ್ಲಿಕ್ಕೆ ಬ್ಯಾಂಗ್ಳೂರು, ಬೊಂಬಾಯಿಗೆ ಹೋಗ್ಬೇಕು ಅಂತ ಇಲ್ಲ, ಬೆಳಪಿಗೆ ಬರ್ತಾರೆ. ನಮ್ಮ ಒಳ್ಳೊಳ್ಳೆ ಕ್ರಿಕೆಟ್ ಪಟುಗಳು ಅಲ್ಲಿ ಆಡ್ಲಿಕ್ಕೆ ಅವಕಾಶ ಆಗ್ತದೆ. ಆದ್ರಿಂದ ಅದನ್ನು ಕೂಡ ಬಹಳ ದೊಡ್ಡ ಮಟ್ಟದ ಯೋಜನೆ ಅದು. ನಾವು ಅವರು ಕ್ರಿಕೆಟ್ ಬೋರ್ಡಿನವರು ಮಾಡಿರ್ತೇವೆ ಅಂತ ವಾಗ್ದಾನ ಕೊಟ್ಟಿದ್ದಾರೆ, ಅದಕ್ಕಾಗಿ ಜಾಗ ಮೀಸಲಿಟ್ಟಿದ್ದೇವೆ. ಆದಷ್ಟು ಶೀಘ್ರ ಅದನ್ನು ಮಾಡ್ತೇವೆ. ನಮಗೆ ಶಾನವಾಜ್ ಒಂದು ಬೇಡಿಕೆ ಇಟ್ಟಿದ್ದಾರೆ, ನಮ್ಗೆ ಒಂದು ಇಂಡೋರ್ ಒಂದು ಮಾಡಿಸಿಕೊಡ್ಬೇಕು, ಅದಕ್ಕೊಂದು ಜಾಗ ಕೊಡಬೇಕು, ನಾವೆಲ್ಲ ದಾನ ಮಾಡುವ ಅಂತ. ಅದಕ್ಕೂ ನಾನು ಈ ಸ್ವಾತಂತ್ರ್ಯೋತ್ಸವದ ಈ ಸಂದರ್ಭದಲ್ಲಿ ಹೇಳ್ತೇನೆ, ಇದನ್ನು ನೀವು ಮಾಡುವುದಾದ್ರೆ ನಾವು ಜಾಗವನ್ನು ಕೊಡ್ಲಿಕ್ಕೆ ಬದ್ಧರಿದ್ದೇವೆ. ಆ ಇಂಡೋರ್ ಕೆಲಸವನ್ನು ಮಾಡುವ ಈ ಗ್ರಾಮದಲ್ಲಿ ಅಭಿವೃದ್ಧಿ ಆಗ್ತದೆ. ಈ ಗ್ರಾಮ ದೇಶಕ್ಕೆ ಮಾದರಿ ಆಗ್ತದೆ. ಈ ಗ್ರಾಮದಲ್ಲಿ ನಾವು 30 ವರ್ಷದಿಂದ ಇದ್ದೇವೆ. ನಾವು ಯಾವುದೇ ಜಾತಿ, ಯಾವುದೇ ಧರ್ಮ, ನೀನು ಯಾವ ಜಾತಿ, ನಾನು ಯಾವ ಜಾತಿ ಯಾವುದನ್ನು ನೋಡಿಲ್ಲ. ನೀನು ಏನು ಹೇಳಿದ್ದೀರಿ, ಏನು ಸಮಸ್ಯೆ ಅಂತ ಹೇಳಿದ್ದೀರಿ, ಅದನ್ನು ನಾವು ಪ್ರಾಮಾಣಿಕತೆಯಿಂದ 1 ರೂಪಾಯಿ ಲಂಚವನ್ನು ಪಡೆಯದೆ ಇಷ್ಟು ವರ್ಷದಿಂದ ನಿಮ್ಮ ಕೆಲಸವನ್ನು ನಾನು ಮಾಡ್ಕೊಂಡು ಬಂದಿದ್ದೇನೆ. ನಾವು ನಮ್ಮ ಜೀವನ ನಾವು ಎಷ್ಟು ವರ್ಷ ಬದುಕ್ತೇವೆ ಅಂತ ನಮ್ಗೆ ಗೊತ್ತಿಲ್ಲ, ಆದ್ರೆ ಸಾಯುವ ಮುಂಚೆ ಎಲ್ಲ ಒಂದು ಒಳ್ಳೆಯ ಆದರ್ಶವಾದಂತಹ ಕಾರ್ಯವನ್ನು ಮಾಡಬೇಕು. ಬಡವರಿಗೆ ಏನಾದರೂ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಎಂಬುದೇ ನಮ್ಮ ಮುಖ್ಯ ಉದ್ದೇಶ. ನಾವು ಎಷ್ಟೇ ಎತ್ತರಕ್ಕೂ ಬೆಳೆದರೂ ಕೂಡ ನಮ್ಮ ಗ್ರಾಮ ಬೆಳಪುವನ್ನು ಮರೀಲಿಕ್ಕೆ ಆಗುದಿಲ್ಲ. ನಮ್ಮನ್ನು ಬೆಳೆಸಿದಂತಹ ಗ್ರಾಮ ಬೆಳಪು.
ನಾನು ಏನು ಎಲ್ಲಿ ಏನಾಗಿದ್ರು ಕೂಡ ನಿಮ್ಮಿಂದ ನಾನು ಆಗಿದ್ದೇನೆ. ಆದ್ರಿಂದ ನನ್ನೂರಿನ ಜನ ನನ್ನನ್ನು ಅಷ್ಟು ನೀವು ಪ್ರೀತಿ ಮಾಡಿದಿರಿ, ನಿಮ್ಮ ಮನೆಯವನಾಗ ರೀತಿ ಕೊಟ್ಟಿದೆ. ಕೆಲವರಿಗೆ ಹಕ್ಕುಪತ್ರ ಆಗಿದೆ, ಕೆಲವರಿಗೆ ಹಕ್ಕುಪತ್ರ ಆಗಿಲ್ಲ, ಕೆಲವು ಸರ್ಕಾರ ಜಾಗದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಹಕ್ಕುಪತ್ರ ಆಗ್ಬೇಕು ಅಂತ ನಾವು ಬಹಳಷ್ಟು ಹೋರಾಟ ಮಾಡಿಕೊಂಡು ಎಲ್ಲ ಸಚಿವರ ಮನೆ ಬಾಗಿಲಿಗೆ ಹೋಗಿ ಮನವಿ ಮಾಡಿದ್ದೇವೆ. ನಮ್ಮ ಅರಣ್ಯ ಮತ್ತು ಕಂದಾಯದವರು ಜಂಟಿ ಸರ್ವೆ ಮಾಡಿದ್ದಾರೆ. ಮೊನ್ನೆ ತಹಸೀಲ್ದಾರ್ ಬಂದಿದ್ದಾರೆ. ನಾನು ಹೇಳಿದ್ದೇನೆ, ಈ ದಿವಸ ಸ್ವಾತಂತ್ರ್ಯೋತ್ಸವದ ದಿವಸ ಹಕ್ಕುಪತ್ರ ಆಗ್ಬೇಕು ಅಂತ, ಕೊಡದಿದ್ರೆ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳಿದ್ದೇವೆ. ಅನ್ನ ಸತ್ಯಾಗ್ರಹ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮಾಡ್ತೇವೆ ಅಂತ ಈಗ ಭರವಸೆ ಕೊಟ್ಟಿದ್ದಾರೆ. ನಾವು ಅತ್ಯಂತ ಶೀಘ್ರ ಹಕ್ಕುಪತ್ರಗಳನ್ನು ಕೊಡ್ತೇವೆ ಅಂತ. ಆದ್ರಿಂದ ಯಾರ್ಯಾರು ಸರ್ಕಾರಿ ಜಾಗದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅವರಿಗೆ ಮುಂದೆ ಹಕ್ಕುಪತ್ರವನ್ನು ಒದಗಿಸಿಕೊಡುವುದೇ ನಮ್ಮ ಮುಖ್ಯ ಉದ್ದೇಶ. ಅವರಿಗೆಲ್ಲ ಹಕ್ಕುಪತ್ರ, ನಾವು ಹಕ್ಕುಪತ್ರವನ್ನು ಕಾಯಲಿಲ್ಲ. ಸುಪ್ರೀಂ ಕೋರ್ಟಿನ ಆದೇಶ ಬಂದಿದೆ, ಸರ್ಕಾರಿ ಜಾಗದಲ್ಲಿ ಇರುವವರಿಗೆ ಹಾಗೆ ನೀರು ಕೊಡಬಾರ್ದು, ವಿದ್ಯುತ್ ಕೊಡಬಾರ್ದು, ಅವರಿಗೆ NOC ಕೊಡಬಾರ್ದು, ಡೋರ್ ನಂಬರ್ ಕೊಡಬಾರ್ದು. ಆದ್ರೆ ನಾವು ಎಲ್ಲವನ್ನು ಕೊಟ್ಟು ಬಿಟ್ಟಿದ್ದೇವೆ. ಡೋರ್ ನಂಬರ್ ಕೊಟ್ಟಿದ್ದೇವೆ, ನೀರು ಕೊಟ್ಟಿದ್ದೇವೆ, ವಿದ್ಯುತ್ ಕೊಟ್ಟಿದ್ದೇವೆ. ನಮ್ಗೆ ಯಾವುದೇ ಶಿಸ್ತು ಕ್ರಮ ಆದ್ರೂ ತೊಂದರೆ ಇಲ್ಲ, ಬಡವರಿಗೆ ತೊಂದರೆ ಆಗಬಾರ್ದು ಅಂತ ಎಲ್ಲ ಯೋಜನೆಯನ್ನು ನಾವು ಕೊಟ್ಟಿದ್ದೇವೆ. ಆದ್ರಿಂದ ನಾವೆಲ್ಲ ಬೆಳಪುವಿನಲ್ಲಿ ಸಹೋದರತ್ವದಿಂದ ಬಾಳುವ, ಎಲ್ರಿಗೂ ಒಳ್ಳೇದಾಗ್ಲಿ. ಈ ರಿಕ್ಷಾ ನಿಲ್ದಾಣದವರು ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾವು ಯಾರಿಗೂ ಕೂಡ ಒಳ್ಳೆಯದನ್ನು ಮಾಡಿದಾಗ ನಾವು ಒಂದು ಹೆಜ್ಜೆ ಮುಂದೆ ಹೋಗಿ ನಾವು ಸಹಕಾರ ಮಾಡ್ತೇವೆ. ಯಾರು ಬೇಡದ ಕಾರ್ಯಗಳನ್ನು ಮಾಡ್ತಾರೆ ಆಗ ನಾವು ಅದರಿಂದ ಹಿಂದೆ ಹೋಗ್ತೇವೆ. ಆದ್ರಿಂದ ಏನು ನೀವು ಒಳ್ಳೆಯ ಕೆಲಸ ಮಾಡ್ತೀರಿ, ಅದು ಇನ್ನೂ ಮುಂದುವರಿಲಿ. ಬೆಳಪನ್ನು ಇನ್ನಷ್ಟು ಅಭಿವೃದ್ಧಿ ಮಾಡುವಂತ ಕಾರ್ಯಕ್ರಮ ಈಗಾಗಲೇ ಸಬ್ಸ್ಟೇಷನ್ ಆಗಿದೆ, ವಿದ್ಯುತ್ ಸಮಸ್ಯೆ ಕಮ್ಮಿ ಆಗಿದೆ. ಅಲ್ಲಿ ರೋಡ್ ನೋಡಿದ್ದೆ ನಾನು, ಬಹಳ ಹೊಂಡ ಬಿದ್ದು ಜನತಾ ಕಾಲೋನಿಗೆ ಹೋಗ್ಲಿಕ್ಕೆ ಆಗುದಿಲ್ಲ. ನಾನೀಗ ಹೋದೆ, ಅವರು ಆ ವಿದ್ಯುತ್ ಸಬ್ಸ್ಟೇಷನ್ ಅವರು ಕೆಲಸ ಮಾಡುವಾಗ ಆ ರೋಡ್ ಎಲ್ಲ ಹಾಳು ಮಾಡಿದ್ರು. ಈಗ ನಾನು ಆ ರಸ್ತೆಗೆ ಕಾಂಕ್ರೀಟೀಕರಣ ಮಾಡಲಿಕ್ಕೆ ಅನುದಾನವನ್ನು ಇಡಿಸಿದ್ದೇನೆ ಬೇರೆಯಿಂದ. ತಕ್ಷಣ ಒಂದು ತಿಂಗಳೊಳಗೆ ಆ ಕಾಮಗಾರಿಯನ್ನು ನಾವು ಪ್ರಾರಂಭ ಮಾಡಿ ಆ ರಸ್ತೆಯನ್ನು ಕಾಂಕ್ರೀಟೀಕರಣ ಕೂಡ ಮಾಡಿಸ್ತೇವೆ. ಅದು ಇಲ್ಲಿ ಈ ರಸ್ತೆ ಕೂಡ 50 ಲಕ್ಷ ವೆಚ್ಚದಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಕಾಂಕ್ರೀಟೀಕರಣ ಆಗಿದೆ. ನಮ್ಮ ಎದುರುಗಡೆ ರಸ್ತೆ ಕಾಂಕ್ರೀಟೀಕರಣ ಆಗಿದೆ. ಪಣಿಯೂರಿಂದ ಬರುವ ಬೆಳಪು ರಸ್ತೆ ದ್ವಿಪಥ, ಎರಡು ಪಥದ ರಸ್ತೆ ಆಗ್ತದೆ ನಮ್ಮ ಹೈವೇ ರೀತಿಯಲ್ಲಿ. ಈಗಾಗಲೇ ಜಾಗ ಎಕ್ವೈರ್ ಮಾಡಿ ಅವರಿಗೆ ಪರಿಹಾರ ಕೊಡುವಂತ ಕೆಲಸ ಪ್ರಾರಂಭ ಆಗಿದೆ. ನಿಮಗೆ ಬಹಳ ಒಳ್ಳೆಯ ದ್ವಿಪಥ ರಸ್ತೆ, ಅದನ್ನು ಮಾಡುವಂತ ಕೆಲಸವನ್ನು ಆದಷ್ಟು ಶೀಘ್ರ ಕಾರ್ಯಾರಂಭ ಆಗ್ತದೆ. ಯಾಕೆಂತ ಹೇಳಿದ್ರೆ ಫ್ಯಾಕ್ಟರಿಗಳಿಗೆಲ್ಲ ದೊಡ್ಡ ದೊಡ್ಡ ಲಾರಿಗಳೆಲ್ಲ ಬರ್ತದೆ, ಅವರಿಗೆ ಬರಲಿಕ್ಕೆ ಅಡಚಣೆ ಆಗ್ತದೆ ಅಂತ ನಮಗೆ ವರದಿ ಕೊಟ್ಟಿದ್ದಾರೆ, ಸರ್ಕಾರಕ್ಕೂ ಮನವಿ ಕೊಟ್ಟಿದ್ದಾರೆ. ಆದ್ರಿಂದ ಆ ರಸ್ತೆ ಕೂಡ ಆದಷ್ಟು ಶೀಘ್ರ ಆಗ್ತದೆ. ತಮ್ಗೆಲ್ಲ ಒಳ್ಳೇದಾಗ್ಲಿ. ತಾವೆಲ್ಲ ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ಈ ಒಂದು ರಿಕ್ಷಾ ನಿಲ್ದಾಣವನ್ನು ಅಭಿವೃದ್ಧಿಪಡಿಸಿ, ಇನ್ನು ರಿಕ್ಷಾ ಮುಂದೆ ಇದು ರಿಕ್ಷಾ ನಿಲ್ದಾಣ ಮುಂದೆ ಕಾರು ಕೂಡ ಪ್ರಾರಂಭ ಆಗ್ಬೋದು, ಕಾರು ನಿಲ್ದಾಣ ಸಹ ಬೆಳಪಿಗೆ ಅಗತ್ಯತೆ ಇರ್ಬೋದು. ಅದಕ್ಕೆ ಎಲ್ಲಕ್ಕೂ ಬೇಕಾಗುವ ವ್ಯವಸ್ಥೆಯನ್ನು ಮಾಡ್ತೇವೆ. ಆದ್ರೆ ನಿಮ್ಮಲ್ಲಿ ರಿಕ್ಷಾದವರ ಹತ್ರ ಭಿನ್ನಾಭಿಪ್ರಾಯ ಇರಬಾರ್ದು. ನೀವು ಏನೊಂದು ಕಾನೂನು ಮಾಡ್ತೀರಿ ಅದಕ್ಕೆಲ್ಲರೂ ಕೂಡ ಬದ್ಧರಾಗಿರ್ಬೇಕು. ಅದು ನಾನು ಒಪ್ಪುದಿಲ್ಲ, ನಾನು ಅದನ್ನು ಮಾಡುದಿಲ್ಲ, ನನಗೆ ರಿಕ್ಷಾ ನಿಲ್ದಾಣ ಬೇಡ, ಅದು ಆಗುದಿಲ್ಲ. ಎಲ್ಲರೂ ಒಂದೇ ರೀತಿಯಲ್ಲಿ ಎಲ್ಲರನ್ನು ಸೇರಿಸಿ ಎಲ್ಲರಿಗೂ ಕಾನೂನು ಒಂದೇ ರೀತಿಯಲ್ಲಿ ಪರಿಪಾಲನೆ ಮಾಡುವ ರೀತಿಯಲ್ಲಿ ರಿಕ್ಷಾ ನಿಲ್ದಾಣದಲ್ಲಿ ನೀವು ಎಲ್ಲರೂ ಕೆಲಸ ಮಾಡಬೇಕು ಅಂತ ಹೇಳ್ತಾ ತಮ್ಗೆಲ್ರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಈ ಒಂದು ಕಾರ್ಯಕ್ರಮದ ಬಗ್ಗೆ ಉದ್ದೇಶ ಮಾತನಾಡಿದ ಡಾಕ್ಟರ್ ದೇವಪ್ರಸಾದ್ ಶೆಟ್ಟಿ ಮಾತು ಕೇಳುವ ಬಹಳ ಸಂತೋಷ ಆಗುತ್ತೆ. ಯಾಕಂತ ಹೇಳಿದ್ರೆ ಜೀವನದಲ್ಲಿ ಇಟ್ಟಂತ ಹೆಜ್ಜೆ ಅದು ಇತಿಹಾಸವಾಗಿರ್ಬೇಕಂತೆ. ಅಂತ ಒಂದು ಹೆಜ್ಜೆ ಇಟ್ಟಿದ್ದಾರೆ ಡಾಕ್ಟರ್ ದೇವಪ್ರಸಾದ್ ಶೆಟ್ಟಿ ಬೆಳಪು ಗ್ರಾಮದಲ್ಲಿ, ಅದು ಇತಿಹಾಸವಾಗಿ ಉಳಿತದೆ. ಯಾವತ್ತೂ ಕೂಡ ಯಾರಿಂದಲೂ ಅದನ್ನು ಆ ಇತಿಹಾಸವನ್ನು ತೆರಲಿಕ್ಕೆ ಯಾರೇ ಸಾಧ್ಯ ಇಲ್ಲ. ಅಂತ ಒಂದು ಸಾಧನೆ ಮಾಡಿದಂತ ಡಾಕ್ಟರ್ ದೇವಪ್ರಸಾದ್ ಶೆಟ್ಟಿ ಅವರಿಗೆ ಜೋರಾದ ಚಪ್ಪಾಳೆ ಬರಲಿ ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಶಾನೋಜ್ ಭಾಯ್, ಅಲ್ತಾಫ್ ಭಾಯ್, ಅದೇ ರೀತಿ ಅಧ್ಯಕ್ಷರಾಗಿರುವಂತಹ ಮೋನು ಭಾಯ್, ತಮಗೆಲ್ಲರಿಗೂ ಕೂಡ ಧನ್ಯವಾದ ನೀಡ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.